ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಐದು. ಹಿಂದಿನ ಸಂಚಿಕೆಯಲ್ಲಿ ನಿರಂಜನ್ ಬಳಿಯಿಂದ ಫೋಟೋ ತೆಗೆದುಕೊಂಡು ನೋಡಲು ರಜತ್ಗೆ ಆಶ್ಚರ್ಯ. ಯಾಕೆಂದರೆ ಆ ಫೋಟೋದಲ್ಲಿ ನಗುತ್ತಾ ಫೋಸ್ ಕೊಟ್ಟಿದ್ದಾಳೆ ನಮ್ಮ ಧೃತಿ. ನಿರು, ಇದು ನಿಜವಾಗಿಯೂ ಅವಳ ಫೋಟೋನಾ ಅಥವಾ ಬೇರೆ ಯಾರದ್ದು ತಂದಿದ್ದೀಯೇನೋ ಎಂದು ಗಾಬರಿಯಿಂದ ಕೇಳಿದ ರಜತ್. ಇಲ್ಲ ಕಣೋ, ಅವರೇ ಖುದ್ದಾಗಿ ನನ್ನ ಕೈಯಲ್ಲಿ ಕೊಟ್ಟಿರೋ ಇದು ಅವಳೇ ಧೃತಿ ಅಂತ ಹೆಸರು. ಅದಿರಲಿ, ಮೊದಲು ಅವಳನ್ನು ಕರೆದು ಮಾತಾಡಿಸು ಮಗ ಎಂದನು ನಿರಂಜನ್ ಲಾವಣ್ಯಾಳನ್ನ ನೋಡುತ್ತಾ. ಥೂ ನಿರು, ಮೊದಲು ಇಲ್ಲಿ ಕೇಳು. ನಿನ್ನೆ ನಾ ಹೇಳಿಲ್ವಾ ಕಿರಿಕ್ ಪಾರ್ಟಿ ಸೈರನ್ ಅಂತ, ಇವಳೇ ಕಣೋ, ಇವಳ ಮನೆಯಲ್ಲೇ ಇರೋದು ನಾನು. ಏನು ಹೇಳ್ತಿದ್ಯಾ ಮಗ? ಲಡ್ಡು ಬಂದು ಬಾಯಿಗೆ ಬಿತ್ತಾ? ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ಹಂಗಾಗ್ಲಿಲ್ವಾ ನಿನ್ನ ಪರಿಸ್ಥಿತಿ? ಇವಳ ಜೊತೆ ನಾ ಹೇಗೋ ನಿಭಾಯಿಸಲಿ? ಏನಾದರೂ ಮಾಡ್ಕೊ, ಮೊದಲು ನನಗೆ ಆ ಹುಡುಗಿ ಜೊತೆ ಮಾತಾಡಿಸು. ಏನು ಅರ್ಜೆಂಟೋ ನಿನಗೆ? ಇರು, ಇವಾಗ ಮೂರು ಗಂಟೆ, ಇನ್ನು ಹತ್ತು ನಿಮಿಷಕ್ಕೆ ಅವ್ರ ಪೂರ್ತಿ ಗ್ಯಾಂಗ್ ಬರುತ್ತೆ, ಜೊತೆಗೆ ಸೈರನ್ ಕೂಡ ಬರ್ತಾಳೆ, ಮಾತಾಡಿಸುವಂತೆ ಎಂದು ಅವರಿಗಾಗಿ ಕಾಯುತ್ತಾ ಕುಳಿತರು. ಲೇ ಲಾವು, ರಜತ್ ಸರ್ ಜೊತೆ ಇದ್ದಾರಲ್ಲ, ಅವರು ಹ್ಯಾಂಡ್ಸಮ್ ಆಗಿದ್ದಾರಲ್ವೇನೆ ಎಂದಳು ಸಂಧ್ಯಾ. ದಾರಿಯಲ್ಲಿ ನಡೆದು ಬರುತ್ತಾ ಮಾತು ಪ್ರಾರಂಭಿಸಿದ್ದರು ಗೆಳತಿಯರು. ಲೇ ಸಂದು, ನೀನು ಸಂದೀಪ್ ಸರ್ ಬಿಟ್ಟು ಬೇರೆ ಯಾರಿಗೋ ಹಾಗೆ ಹೇಳಬೇಡ್ವೆ, ಅವರ ಹೃದಯವೇ ಒಡೆದು ಹೋಗುತ್ತೆ ಎಂದಳು ಲಾವಣ್ಯ. ಉತ್ತರಿಸುವ ಮುನ್ನವೇ ಉತ್ತರಿಸಿದಳು ಧೃತಿ. ಲೇ ಧ್ರು, ಅವಳಿಗಿರೋ ಬರೋರೆಲ್ಲ ಚೆನ್ನಾಗಿಯೇ ಕಾಣ್ತಾರೆ ಕಣೆ, ಸಂದೀಪ್ ಸರ್ ಒಬ್ಬರನ್ನು ಬಿಟ್ಟು ಎಂದಳು ಅನಿತಾ. ಲೇ ಸುಮ್ಮನಿರು ಸಾಕು ಎಂದಳು ಸಂಧ್ಯಾ. ಹೋಯ್ ಬನ್ನಿ ಇಲ್ಲಿ ಎಂದು ಕರೆದನು ರಜತ್ ನಮ್ಮ ನಾಯಿಕಿಯ ಗ್ರೂಪನ್ನು. ಹೋಯಂತೆ ಹೋಯ್, ನಾವೇನು ದನಗಳ? ಈ ಯಪ್ಪಂಗೆ ಅದ್ಯಾರು ರಜತ್ ಪಟೇಲ್ ಅಂತ ಹೆಸರಿಟ್ಟರು, ಹುಚ್ಚ್ ಪಟೇಲ್ ಅಂತ ಇಡಬೇಕಾಗಿತ್ತು. ಗಾಯ್ಸ್, ಇನ್ಮೇಲೆ ಇವರಿಗೆ ಎಚ್ ಪಿ ಸರ್ ಅಂತ ಕರೆಯೋಣ ಕಣ್ರೆ ಎಂದಳು ಧೃತಿ. ಎಚ್ ಪಿ ಅಂದರೆ ಎಂದು ರಾಗ ಎಳೆದರು ಗೆಳತಿಯರು. ಹುಚ್ಚ್ ಪಟೇಲ ಎಂದು ನಕ್ಕವಳ ಮಾತಿಗೆ ಎಲ್ಲರೂ ನಗುತ್ತಾ ಅವರಿದ್ದ ಕಡೆ ಬಂದು ನಿಂತರು. ಧೃತಿ ಮೂತಿ ಆ ಕಡೆ ಮಾಡಿ ನಿಂತಳು. ಹಾಯ್, ನೀವು ಫೈನಲ್ ಇಯರ್ ಅಲ್ವಾ ಎಂದನು. ಹಾ ಸರ್ ಎಂದಳು ಯತಿ. ನಿಮಗೇನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ, ಓನ್ಲಿ ಸಬ್ಜೆಕ್ಟ್ ವಿಷಯವಾಗಿ ಎಂದು ನಕ್ಕನು. ಯಪ್ಪ, ಈ ದೆವ್ವಕ್ಕೆ ನಗೋಕ್ಕೂ ಬರುತ್ತಾ ಎಂದು ಮತ್ತೆ ಆ ಕಡೆ ಮುಖ ಮಾಡಿದಳು. ನಿಮ್ಮಲ್ಲಿ ಕೆಮಿಸ್ಟ್ರಿ ಯಾರಿಗಿಷ್ಟ? ಧೃತಿ, ಲಾವಣ್ಯಗೆ ತುಂಬ ಇಷ್ಟ ಸರ್ ಎಂದಳು ಸಂಧ್ಯಾ. ಅಯ್ಯಪ್ಪ, ನಂಗೂ ಲಾವುಗೂ ಈ ಕೆಮಿಸ್ಟ್ರಿ ಆಗ್ಬರಲ್ಲ ಅಂತ ಉಲ್ಟಾ ಬತ್ತಿ ಇಡ್ತಿದ್ದಾಳೆ ಎಂದುಕೊಂಡು ಮನಸ್ಸಲ್ಲೇ ನಮ್ಮ ಸಂಧ್ಯಾಗೆ ಮ್ಯಾಥಮೆಟಿಕ್ಸ್ ತುಂಬ ಇಷ್ಟ ಎಂದಳು. ನಾನು ಓನ್ಲಿ ಕೆಮಿಸ್ಟ್ರಿ ಬಗ್ಗೆ ಕೇಳ್ತಿರೋದು ಮಿಸ್ ಸೈರನ್ ಎಂದವನ ಮಾತಿಗೆ ಕೋಪಗೊಂಡು ನಂಗಿಷ್ಟ ಇಲ್ಲ, I hate chemistry ಎಂದಳು. ಅದಕ್ಕೆ ನಾನೇನು ಮಾಡಬೇಕು? ಒನ್ ಮಿನಿಟ್, ಬೆಳಿಗ್ಗೆ ಕ್ಲಾಸಲ್ಲಿ ಆನ್ಸರ್ ಹೇಳಿದ್ದು ಎಂದವನು ಅನುಮಾನದಿಂದ. ನಂಗಷ್ಟು ಗೊತ್ತಾಗಲ್ವಾ ಎಂದವಳ ಮಾತಿಗೆ, ಗೊತ್ತಾಗೋಕೆ ನಿಂಗೆ ತಲೆ ಇದ್ರೆ ಅಲ್ವಾ, ಬರೀ ಬೊಂಬಾಯಿ ಇರೋದು ಎಂದನು. ಅವನ ಮಾತಿಗೆ ಉತ್ತರಿಸದೆ ಗೆಳತಿಯರ ಕಡೆ ನೋಡಿ, ಲೇ ನಂಗೆ ನಾಲ್ಕು ಗಂಟೆಗೆ ಬಸ್ಸಿದೆ, ಬರೋರು ಬನ್ನಿ ಎಂದು ಮುಂದೆ ನಡೆದಳು. ಕೊಬ್ಬು ಹಾಗೆ ಹೋಗೋದು ನೋಡು, ಮಾತಾಡ್ಸಿದ್ರು ಎಂದು ಗೊನಗಿಕೊಂಡ. ಲೋ ಮಗ, ನನ್ನ ಹುಡುಗಿ ಹತ್ರ ಮಾತಾಡ್ಸು, ನಿಂದು ಆಮೇಲೆ ಇಟ್ಕೊಳ್ಳು ಎಂದು ಕಿವಿಯಲ್ಲಿ ಗೊನುಗಿದ ನಿರಂಜನ್. ಲಾವಣ್ಯ, ನಿಂಗೆ ಯಾವ ಸಬ್ಜೆಕ್ಟ್ ಇಷ್ಟ ಎಂದನು ರಜತ್.
ನನಗೆ ಫಿನಿಕ್ಸ್ ಸರ್ ಎಂದಳು ಲಾವಣ್ಯ. ಸರ್, ಧೃತಿಗೂ ಲಾವಣ್ಯಂಗೂ ಕೆಮಿಸ್ಟ್ರಿ ಅಂದರೆ ಅಲರ್ಜಿ, ನಮ್ಮ ಅನಿಗೆ ಸಾನಿಗೆ ಕೆಮಿ ಅಂದರೆ ಎನರ್ಜಿ, ಮತ್ತು ಸಂಧ್ಯಾಗೆ ಮ್ಯಾಥ್ಸ್ ಇಷ್ಟ, ಶಾಂಭವಿಗೆ ಗಾಯತ್ರಿಗೆ ಕಾವ್ಯಗೆ ಆಲ್ರೌಂಡ್ ಎಂದಳು ಯತಿ. ನಮ್ಮ ಯತಿ ಏಯ್ಟಿ ಸಿಕ್ಸ್ಗೆ ಟ್ರೈ ಮಾಡಿದಾಳೆ, ಕೈ ಮೇಲೆ ಗಿಟ್ ಹಾಕ್ಕೊಂಡು ಎಂಬ ಅನಿತಾಳ ಮಾತಿಗೆ ಎಲ್ಲರೂ ಮುಸಿ ಮುಸಿ ನಕ್ಕರು. ಅವಳ ಪ್ರಿಯತಮನ ಜೊತೆ ಒಮ್ಮೆ ಬ್ರೇಕಪ್ ಆಗಿ ಅವನ ಕೈ ಕುಯ್ದುಕೊಂಡಾಗ ಅದನ್ನೇ ನಮ್ಮ ಗ್ಯಾಂಗ್ ರೇಗಿಸಲು ಬಳಸುತ್ತಿತ್ತು. ನಿರಂಜನ್, ನೀನು ಫಿನಿಕ್ಸ್ ಚೆನ್ನಾಗಿ ಪಾಠ ಮಾಡ್ತೀಯಲ್ವೇನೋ ಎಂದವನ ಗೆಳೆಯನ ಕಡೆ ತಿರುಗಿ ಕಣ್ಣೊಡೆದವ. ನಿಮಗೆ ಫಿನಿಕ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ, ನಮ್ಮ ನಿರಂಜನ್ ಚೆನ್ನಾಗಿ ಪಾಠ ಮಾಡ್ತಾನೆ, ಒನ್ ಡೇ ಸ್ಪೆಷಲ್ ಕ್ಲಾಸ್ ಹಾಕಿಸ್ತೀನಿ ಎಂದನು. ಮೀಟ್ ಮೈ ನಿರಂಜನ್ ಎಂದು ಪರಿಚಯಿಸಿದ. ಎಲ್ಲರಿಗೂ ಸ್ಮೈಲ್ ಕೊಟ್ಟ. ಆದರೆ ಲಾವಣ್ಯ ಜೊತೆ ಕಣ್ಣಲ್ಲೇ ಮಾತನಾಡುವ ಪ್ರಯತ್ನ ನಡೆಸುತ್ತಿದ್ದ. ನಮ್ಮ ಲಾವಣ್ಯಂಗೂ ಒಂದು ಸ್ವಲ್ಪ ಲವ್ ಅಟ್ ಫಸ್ಟ್ ಸೈಟ್ ಆಗಿತ್ತೇನೋ, ಗೆಳತಿಯರ ಕೈಗೆ ಸಿಕ್ಕರೆ ಕಾಡಿಸುವರೆಂದು ಸುಮ್ಮನಿದ್ದಳು. ಓಕೆ ಸರ್, ಲೇಟ್ ಆಗ್ತಿದೆ ಎಂದು ಅವರನ್ನೇ ಹೊರಡಬೇಕು. ಸೈರನ್ಗೆ ಯಾವ ಸಬ್ಜೆಕ್ಟ್ ಇಷ್ಟ ಎಂದನು ತಿಳಿದುಕೊಳ್ಳುವ ಕುತೂಹಲವು. ಮ್ಯಾಥ್ಸ್ ಅಂದರೆ ಇಷ್ಟ ಸರ್ ಎಂದರು. ಧೃತಿಯನ್ನು ಹುಡುಕಿ ಹಿಂದೆಯೇ ನಡೆದರು. ಏನೇನೋ ನಡೀತಿದೆ ಎಂದಳು ಅನಿತಾ ಗೆಳತಿಯ ಕಾಡುವ ಸಮಯಕ್ಕೆ ಸಿಕ್ಕಿಬಿಟ್ಟವರೇ. ನಮಗೆಲ್ಲ ಗೊತ್ತಾಗಿ ಹೋಗಿದೆ ಎಂದಳು ಸಹನ. ಹಾ, ಆಗೋಗಿದೆ ಮಾಯ ನಮ್ಮ ಧೃತಿ ಹೃದಯ ಎಂದಳು ಯತಿ. ಬುಲೆಟ್ ಬೈಕಲ್ಲಿ ಬಂದು ಕೆಡಿಸಿ ಬಿಟ್ಟರು ಧೃತಿ ತಲೆಯ ಎಂದಳು ಲಾವಣ್ಯ. ಮತ್ತೆ ಎಂದಳು ಸಂಧ್ಯಾ. ಇವಾಗ ಸುಮ್ಮನೆ ಬರಲಿಲ್ಲ ಅಂದರೆ ಎಲ್ಲರಿಗೂ ಇದೇ ಮಾರಿ ಹಬ್ಬ ಎಂದ ಮೇಲೆ ಅವರ ಹಾಡಿನ ಲಹರಿ ನಿಂತಿತು. ಸಹನ, ಧ್ರುವ್ ಸರ್ ಚೆನ್ನಾಗೇ ಇದ್ದಾರೆ, ಮತ್ತ್ಯಾಕೆ ಬೈಯೋದು, ಸಿಂಗಲ್ ಬೇರೆ, ಒಂದು ಅಪ್ಲಿಕೇಶನ್ ಹಾಕ್ಬಿಡು. ಹೌದಲ್ವಾ, ನಿನಗೂ ಅವರಿಗೂ ಎಂಥ ಪೇರಂತೀಯ ಸಂಧ್ಯಾ ಜೊತೆಗೂಡಿದಳು. ಹ್ಞೂ ಅಂದ್ಬಿಡೆ ಯತಿ. ಲೇ, ನಿಮಗೆ ಗೊತ್ತಲ್ವಾ ನನ್ನ ಹುಡುಗನ ಬಗ್ಗೆ, ಮತ್ತ್ಯಾಕೆ ಸುಮ್ಮನೆ ಬನ್ನಿ ಧೃತಿ ಮಾತೆ ಕೊನೆ. ಏನು ಲಾವ್ ನೀರು ಬೇಕಾ ಎಂದು ಮತ್ತೆ ಮಾತು ತೆಗೆದಳು. ಧೃತಿ ಅವಳಿಗೆ ಮೊದಲ ನೋಟದಲ್ಲೇ ನಿರಂಜನ್ ಮೇಲೆ ಕ್ರಶ್ ಆಗಿದ್ದು ತಿಳಿದು ಹೋಗಿದೆ. ಇವಾಗ ಮನೆಗೆ ಹೋಗಿ ಕುಡಿತೀನಿ ಎಂದು ಲಾವಣ್ಯಗೆ ಇನ್ನೂ ತಿಳಿದಿಲ್ಲ, ಗೆಳತಿಗೆ ಎಲ್ಲ ತಿಳಿದಿದೆ ಎಂದು. ಧ್ರುವ್ ಮಾತ್ರ ಎಲ್ಲರಿಗೂ ಕಾಡಿಸಬೇಕು, ಅವಳಿಗೆ ಕಾಡಿಸುವವರಿಗಾಗಿ ಅವಳು ಲವ್ ಸ್ಟೋರಿ ಹೇಳಿದ್ದಾಳೆ, ಅದೆಷ್ಟು ನಿಜವೋ ನನಗೂ ತಿಳಿಯದು. ಶಾಂಭು, ಒಂದು ಹೆಲ್ಪ್ ಮಾಡು ಎಂದಳು ಧೃತಿ. ಏನು ಎಂದಳು ಶಾಂಭವಿ. ನಿಮ್ಮ ಪಪ್ಪಾಗೆ ಹೇಳಿ ನನಗೆ ಒಂದು ಪಾರ್ಟ್ ಟೈಮ್ ಜಾಬ್ ಕೊಡಿಸೆ, ನ್ಯೂಸ್ ಪೇಪರ್ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಎಂದವಳ ಮಾತಿಗೆ ಎಲ್ಲರೂ ಸ್ತಬ್ಧ. ಏನೇ ನಿಂಗೆ ದುಡ್ಡಿಗೆ ಏನು ಕಡಿಮೆ ಆಗಿದೆ ಅಂತ ಇವಾಗ ಎಂದಳು ಲಾವಣ್ಯ. ಬೇಕಿದ್ರೆ ನಾವು ಕೊಡ್ತೀವಿ, ನಿನ್ನ ಜಾಬ್ಗಿಬೆಲ್ಲ ಹೋಗೋದೇನು ಬೇಡ ಯತಿಯ ಕಾಳಜಿಯ ಮಾತು. ಏನಿಲ್ಲ ಕಣೆ, ಇನ್ನಾರು ತಿಂಗಳಿಗೆ ಅಜ್ಜಿ ಬರ್ತಡೇ ಇದೆ, ಅದಕ್ಕೆ ನನ್ನ ಓನ್ ಸ್ಯಾಲ್ರಿಲಿ ಅಜ್ಜಿಗೆ ಗೋಲ್ಡ್ ಓಲೆ ಕೊಡಿಸ್ಬೇಕಂತೆ. ಅದಲ್ಲದೆ ಕ್ಲಾಸ್ ಎಲ್ಲ ಎರಡು ಗಂಟೆಗೆ ಮುಗಿಯುತ್ತೆ, ಬಸ್ ಇರೋದು ನಾಲ್ಕಕ್ಕೆ ಎಂದವಳ ಮಾತಿಗೆ ಎಲ್ಲರೂ ಹೂಗುಟ್ಟಿದರು. ಅದು ಸಹ ಅವಳು ಐಸ್ ಕ್ರೀಮ್ ಸೀನ್ ರಿಪೀಟ್ ಮಾಡಿ ಕಂಡಕ್ಟರ್ ಜೊತೆ ಜಗಳವಾಡಿ ಮನೆಗೆ ಬಂದಳು. ರಜತ್ ನಿರಂಜನ್ ಜೊತೆ ಫೋಟೋ ವಿಷಯವಾಗಿ ಇನ್ನೂ ಸ್ವಲ್ಪ ಹೊತ್ತು ಚರ್ಚಿಸಿ ಮನೆಗೆ ತೆರಳಿದಾಗ ಸಂಜೆ ಆರು ಗಂಟೆ. ಅವನು ತನ್ನ ಬುಲೆಟ್ ಏರಿ ಬರುವಾಗ ಅವನ ಬೈಕ್ ಸೌಂಡಿಗೆ ರೂಮಿನಿಂದ ಆಚೆ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತಳು ಧೃತಿ. ಅಮ್ಮಮ್ಮ, ನನಗೆ ಸ್ವಲ್ಪ ಟೀ ಕುಡಿ ಎನ್ನುತ್ತಾ ಸ್ವಲ್ಪ ತಲೆನೋವು ಎನ್ನುತ್ತಲೇ ಒಳಬಂದ ರಜತ್. ಅಜ್ಜಿ ಮನೇಲಿಲ್ಲ ಎಂದು ಹೇಳುವ ಮನಸ್ಸಾದರೂ ಅವನು ಬೈದದ್ದು ನೆನಪಿಸಿಕೊಂಡು ಸುಮ್ಮನೆ ಕ್ಯಾರೆಟ್ ತಿನ್ನುತ್ತಾ ಕುಳಿತಳು. ಅಮ್ಮಮ್ಮ ಎಂದು ಮತ್ತೊಮ್ಮೆ ಕೂಗಿದವ ಬಟ್ಟೆ ಬದಲಾಯಿಸಿ ಬಂದು ಮಾಡಿಕೊಂಡರಾಯಿತು ಎಂದು ಮೇಲೆ ನಡೆದ. ಅವಳನ್ನು ಕಿರುಗಣ್ಣಿನಿಂದಲೇ ಗಮನಿಸುತ್ತಲಿದ್ದ. ಕೊಬ್ಬು ನೋಡು ಹೆಂಗೆ ಹೋಗೋದು, ನನ್ನ ಕೇಳಿದರೆ ಹೇಳ್ತಿರ್ಲಿಲ್ವ ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಪಾಪ ತಲೆನೋವಂತಿದ್ರು ಎಂದು ಟೀ ಮಾಡಲು ಹೊರಟಳು. ಮೇ ಬಿ ನಮ್ಮ ಧೃತಿಗೆ ಲೈಟಾಗಿ ಕ್ರಶ್ ಆಗಿರ್ಬೇಕಲ್ವಾ, ತುಂಬ ಕೇರ್ ಮಾಡ್ತಿದ್ದಾಳೆ. ಒಂದೇ ಒಂದು ಕಪ್ ಟೀಗೆ ಎರಡು ಸ್ಪೂನ್ ಸಕ್ಕರೆ, ನಾಲ್ಕು ಸ್ಪೂನ್ ಟೀ ಪುಡಿ, ಒಂದು ಡ್ರಾಪ್ ಹಾಲು ಹಾಕಿದಾಗ ತಯಾರಾಗಿತ್ತು ನಮ್ಮ ಧೃತಿ ಸ್ಪೆಷಲ್ ಖಡಕ್ ಚಾಯ್. ಕುಡಿದವರೇ ಹೇಳಬೇಕು ಅದರ ರುಚಿಯ ಬದುಕಿದ್ದರೆ. ಅವನಿಗೆ ಮೇಲೆ ಯಾರೂ ಬರರೆಂಬ ಬಲವಾದ ನಂಬಿಕೆ. ಹಾಗಾಗಿ ಬಾಗಿಲು ಹಾಕದೆ ಫ್ರೆಶ್ ಅಪ್ ಆಗಲು ಹೋಗಿದ್ದ. ಒಳಗೆ ಬಂದವಳೆ ಕಪ್ಪಿಟ್ಟು ಇನ್ನೇನು ತಿರುಗಬೇಕು, ಅವನು ಬಾತ್ರೂಮ್ನಿಂದ ಹೊರಗೆ ಬಂದ. ಮೈ ಮೇಲೆ ಶರ್ಟ್ ಇಲ್ಲ, ಕೆಳಗಡೆ ಪ್ಯಾಂಟ್ ಇಲ್ಲ, ಮುಖದ ಮೇಲೆ ನಗು ಮೊದಲೇ ಇಲ್ಲ. ಇರೋದು ಒಂದೇ ಒಂದು ಟವಲ್. ಮೊದಲೇ ಆರಡಿ ಹೈಟು, ಜಿಮ್ ಬಾಡಿ, ನೋಡೋಕೊಂದು ಲೆವೆಲ್ ಫಿಲ್ಮ್ ಹೀರೋ. ಯಪ್ಪ, ನಮ್ಮ ಹುಡುಗಿ ಸ್ಥಿತಿ ಏನಾಗಿರಬೇಡ. ಹೇ ಲೂಸು, ರೂಮ್ಗೆ ಬರಬೇಕಾದ್ರೆ ಡೋರ್ ನಾಕ್ ಮಾಡಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎನ್ನುತ್ತಾ ಪಂಚೆ ಸುತ್ತಿಕೊಂಡ. ಅಯ್ಯೋ, ಡೋರ್ ಕ್ಲೋಸ್ ಮಾಡಿಕೊಂಡು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಎಂದಳು. ಇದು ನನ್ನ ರೂಮ್ ಕಣೆ ಸೈರನ್, ನಾನು ಹೇಗೆ ಬೇಕಿದ್ರೂ ಇರ್ತೀನಿ. ಇದು ನಮ್ಮನೆ ಕಣೋ ಹುಚ್ಚ ಪಟೇಲ್, ನಾನು ಹೇಗೆ ಬೇಕೋ ಹಾಗೇ ಇರೋದು ಎಂದು ಬೈಯುವ ಅವಸರದಲ್ಲಿ ಹೆಸರು ಬಾಯ್ಬಿಟ್ಟಳು. ಏನಂದೆ, ಹುಚ್ಚ ಪಟೇಲನಾ ಎಂದು ಅವನ ಹೆಜ್ಜೆ ಮುಂದಿಡುವ ಮುನ್ನ ಅವಳು ಎಸ್ಕೇಪ್. ಅವಳು ಇಟ್ಟಿದ್ದ ಟೀ ತೆಗೆದು ಬಾಯಲ್ಲಿಟ್ಟನು. ಒಂದೇ ಘಟಗೆಗೆ ಎಲ್ಲ ವಾಪಸ್ ಹಾಕಿದ್ದ. ಇದು ಟೀನಾ? ಅಮ್ಮಮ್ಮ ಮಾಡಿದರೆ ಹೀಗಿರ್ತಿರ್ಲಿಲ್ವಲ್ಲ, ಮೇ ಬಿ ಈ ಸೈರನ್ ಮಾಡಿರಬೇಕು ಎಂದುಕೊಳ್ಳುತ್ತಾ ಶರ್ಟ್ ಧರಿಸಿ ಕೆಳಗಡೆ ಬಂದ. ಅಯ್ಯೋ, ಇವತ್ತು ಸೂರ್ಯ ಯಾವ ದಿಕ್ಕಲ್ಲಿ ಹುಟ್ಟಿದ್ದಾನೆ ಎಂದು ಮನೆಯೊಳಗೆ ಬಂದರು ಗೌರಮ್ಮ. ನಮ್ಮ ದುರ್ಗವ್ವ ಅಡುಗೆ ಮಾಡಿದ್ದಾಳೆ ಅಂದರೆ ಇವತ್ತು ಮಳೆ ಗ್ಯಾರಂಟಿ. ಅಜ್ಜಿ ಪಾಪ ಪಕ್ಕದ ಮನೆ ಹೋಗಿದ್ದೆ ನಾನು ಹೆಲ್ಪ್ ಮಾಡೋಣ ಅಂದರೆ ನೀನು ಹೀಗೆ ಹೇಳಿದರೆ ನೋಡು ಎಲ್ಲ ಬಿಟ್ಬಿಟ್ಬಿಡ್ತೀನಿ ಎಂದು ಜಗಳಕ್ಕೆ ಬಂದವಳ ಎಚ್ಚರಿಸಿದ್ದು ವಿಸಿಲ್ ಕೂಗು. ಅಮ್ಮಮ್ಮ ಎಲ್ಲಿ ಹೋಗಿದ್ರಿ ಎಂದು ಅವರಿಬ್ಬರ ಜಗಳ ನೋಡುತ್ತಾ ಕೆಳಗಡೆ ಬಂದ. ಪಕ್ಕದ ಮನೆಯಲ್ಲಿ ಸೀಮಂತ ಇತ್ತು ಕಣಪ್ಪ, ಅಲ್ಲಿಗೆ ಹೋಗಿದ್ದೆ. ಹಾಗಾದರೆ ಟೀ ಮಾಡಿದ್ದು ನೀವಲ್ಲ ಎಂದು ಅಡುಗೆ ಮನೆ ಕಡೆ ನೋಡಿದ. ಇಲ್ಲಪ್ಪ ನಾನಲ್ಲ ಎಂದು ಅವರೂ ಹೇಳಿದರು. ಅಮ್ಮಮ್ಮ ಟೀ ಹೇಗಿತ್ತು ಗೊತ್ತಾ? ಟೀ ಪುಡಿಗೆ ಸಕ್ಕರೆ ಹಾಕಿ ನೀರು ಬೆರೆಸಿ ಕೊಟ್ಟಂಗಿತ್ತು, ಟೋಟಲಿ ಕಲ್ಗಚ್ಚಿ, ಬೆಟರ್ ಈ ಟೀಗಿಂತ ಎಂದವನ ಮಾತು ಮುಗಿಯೋ ಮುನ್ನವೇ ಅಡುಗೆ ಮನೆಯಿಂದ ಢಮ್ ಎಂಬ ಶಬ್ದ, ಹಿಂದೆಯೇ ಧೃತಿ ಅಳುವ ಶಬ್ದವೂ ಕೇಳಿತು. ಏನಾಯಿತು ಎಂದು ಒಳಗೆ ನೋಡಿ ಹೋದವರಿಗೆ ನಗು. ನೆಲದ ಮೇಲೆ ಬಿದ್ದಿದ್ದಾಳೆ ಧೃತಿ, ಜೊತೆಗೆ ಅಕ್ಕಿ ಹಿಟ್ಟಿನ ಪಾತ್ರೆ ಅವಳ ಮೇಲೆ ಚೆಲ್ಲಿದ. ನೋಡಲು ಸೇಮ್ ಕುಳ್ಳು ಬೇತಾಳ, ಮುಖದಲ್ಲಿ ಅಳುವಿನ ಎಕ್ಸ್ಪ್ರೆಷನ್. ಏನೇ ಇದು ನಿನ್ನ ಅವಾಂತರ, ನಿಜವಾಗಿಯೂ ದುರ್ಗವಾಗಿದೆಯಾ ನೋಡು ಎಂದು ಅಜ್ಜಿ ನಕ್ಕರೆ ಅವನು ಮುಸಿ ಮುಸಿ ನಗುತ್ತಿದ್ದ. ಅಜ್ಜಿ ದೇವರಿಗೆ ಯಾಕೆ ಹೋಲಿಸ್ತೀರ, ಅವಳು ದೆವ್ವ, ಬಿಳಿ ಕುಳ್ಳು ದೆವ್ವ. ಇವತ್ತಿನ ಅಡುಗೆ ತಿಂದರೆ ಆ ದೇವರೇ ಗತಿ ನಮಗೆ. ಯಾವುದಕ್ಕೂ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡ್ತೀನಿ ಎನ್ನುವ ಮಾತಿಗೆ ಅಜ್ಜಿ ನಗುತ್ತಾ ಅವನ ಬಳಿ ಬಂದರು. ಅವಳು ಅವನ ಮಾತಿಗೆ ಇನ್ನೇನು ಜಗಳ ಪ್ರಾರಂಭಿಸಬೇಕು ಅಷ್ಟರಲ್ಲೇ ಅವಳ ಮೊಬೈಲ್ ಜೊತೆ ಬಾಳದ ಅಪ್ಪನ ದ್ವೇಷಿಸಲೆ ಜಗ ಮೆಚ್ಚಿದ ಅವನನ್ನು ಪೂಜಿಸಲೆ ನನ್ನ ಹೆತ್ತವ ಒಬ್ಬ ದೇವ ಆ ದೇವರ ಮಗ ಜೀವ ಜೀವ ನನ್ನ ಜೀವ ನನ್ನ ದೈವ ಕನೋ ಇವನು.
ನಮ್ಮ ಊರ ಕನ್ನಾಗೋ ಸರದಾರ ಕನೋ ಇವನು ಎಂದು ರಿಂಗೆನಿಸಿತು. ಹಿಂದೆ ಒಂದೇ ಉಸಿರಲ್ಲಿ ಓಡಿ ಫೋನ್ ತೆಗೆದುಕೊಂಡಳು ಹಿತ್ತಲಿಗೆ. ಮತ್ತೆ ಸಿಗುವ. ಕತೆ ಹೇಗೆ ಅನ್ನಿಸಿತು ಅಭಿಪ್ರಾಯ ತಿಳಿಸಿ.